ಯಾವ ಸರ್ಕಾರ ಬಂದ್ರು ರಾಜ್ಯ ಸರ್ಕಾರದಲ್ಲಿ ಯಾವ ಸರ್ಕಾರ ಬಂದ್ರು ಮುಡುವಾಗ ನಮ್ಮ ಭೂಪರ್ ಇಲ್ವಾ ನಮ್ಮಲ್ಲಿ ಕರ್ನಾಟಕ ಇಲ್ವಾ ನಿಮ್ಮಲ್ಲಿ ಯಾಕೆ ನಮ್ಮನ್ನ ತಾಳತಮ ಮಾಡ್ತಾ ಇದ್ರಿ ಖಂಡಿತವಾಗ್ಲು ಯಾವ ಸರ್ಕಾರ ಬರಲಿ ರಾಜ್ಯ ಸರ್ಕಾರ ಯಾವ್ದೋ ಸರ್ಕಾರ ಬಂದ ಶೂನು ನೋಡ್ತಾ ಇದ್ರೆ ನಮ್ಮನ್ನ ಮಕ್ಕಳ ಮಕ್ಕಳನ್ನು ನೋಡ್ತಾ ಇದ್ರೆ ಬಹುಶಃ ಮುಂದಿನ ದಿವಸ ಇದೇ ಬೇರೆ ನಮ್ಗೆ ಹೋರಾಟಕ್ಕೆ ನೀರಿಲ್ಲ ನೀರಿಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮಗೆ ಧನ್ಯವಾದ ತಿಳಿಸ್ತಾ ಇವತ್ತು ಇವರಿಬ್ಬರು ಮಾತು ಕೇಳ್ಬಿಟ್ಟು ನಾನು ಮಗ್ನ ಆಗ್ಬಿಟ್ಟು ಗೊತ್ತಾಗ್ತದೆ ಏನು ಮಾತಾಡ್ಬೇಕಂತೆಲ್ಲ ಮರ್ತೋಗಿದ್ದೀನಿ ಹದಿನಾರನೇ ಬಜೆಟ್ ಬಣೀತಕ್ಕಂಥ ಮಾನ್ಯ ಸಿಎಂ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಬಹುಶಃ ಇದು ದೊಡ್ಡ ಗಾತ್ರದ ಬಜೆಟ್ ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಬಜೆಟ್ ಬಹುಶಃ ಸರ್ವ ಜನಾಂಗೀಯ ಶಾಂತಿ ತೋಟ ಸರ್ವರಿಗೂ ಸಮಪಾಲು ಸರ್ವ ಸಂಬಾಳತಕ್ಕ ಕುವೆಂಪು ಹೇಳ್ದಂಗೆ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಜಿಲ್ಲೆಗಳು ಸಮಾನತೆ ಕೊಡ್ತೀವಿ ಅಂತ ಅಂದ್ಕೊಂಡಿದ್ವಿ ಬಹುಶಃ ಎಲ್ಲೋ ಒಂದು ಕಡೆ ಕೋಲಾರ ಜಿಲ್ಲೆದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಮನಸ್ತಾಪವನ್ನು ಈ ಬಜೆಟ್ ಮೂಲಕ ಎತ್ತಾಕಿದ್ರೆ ಅಂತ ಕಾಣ್ತಿದೆ ಇದ್ದೇವೆ ಮನೆ ಇವತ್ತು ಗಡಿನಾಡು ಪ್ರದೇಶದ ಮುಳುಬಾಗಿಲು ಬಹುಶಃ ಭೂಪುರದಲ್ಲಿ ಇದೆಯೋ ಇಲ್ಲೋ ಅಂತ ಡೌಟ್ ಆಗಿರ್ತಕ್ಕಂಥ ಪ್ರಶ್ನೆ ಉದ್ಭವ ಆಗಿದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರ ಇದೆ ಅನ್ನೋದನ್ನ ಮರೆತು ಇವತ್ತು ನಡೀತಾ ಇದೆ ಬಹುಶಃ ನನ್ನ ಕ್ಷೇತ್ರದ ಅಹವಾಲುಗಳನ್ನು ಮನೆ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೆ ಅಧ್ಯಕ್ಷರೇ ಇವತ್ತು ಇನ್ನೂರ ಇಪ್ಪ ಎರಡು ಲಕ್ಷ ಇಪ್ಪತ್ತು ಇಪ್ಪತ್ತು ಸಾವಿರ ಇರ್ತಕ್ಕಂಥ ಜನಾಂಗದಲ್ಲಿ ಇವತ್ತು ಅರಬ್ ಕಂಟ್ರಿಗಳಿಗೆ ಟೊಮಾಟೊ ಸಪ್ಲೈ ಮಾಡ್ತಕ್ಕಂಥ ನನ್ನ ಒಂದು ಮುಳುಬಾಗಿಲವನ್ನು ಆಲೂಗಡ್ಡೆ ಸಪ್ಲೈ ಮಾಡ್ತಕ್ಕಂಥ ಮುಳುಬಾಗಿಲನ್ನು ಇಡೀ ಪ್ರಪಂಚಕ್ಕೆ ಮಿಲ್ಕು ಸಿಲ್ಕು ಅಂಡ್ ಸಪ್ಲೈ ಮಾಡ್ತಕ್ಕಂಥ ಒಂದು ಮುಳುಭಾಗಲ ಎಲ್ಲೋ ಒಂದು ಕಡೆ ತಿರಸ್ಕಾರ ಮಾಡಿದೆ ಅನ್ನೋ ಒಂದು ಭಾವನೆ ಇವತ್ತು ನನಗೆ ತೋರ್ತಾ ಇದೆ ಬಹುಶಃ ದೇವರ ನಾಡಾಗಿರ್ತಕ್ಕಂಥ ಮುಳುಭಾಗಲು ಐತಿಹಾಸಿಕ ಒಂದು ಕುರುಣುಮನೆ ಗರುಡ ವಿರೂಪಾಕ್ಷಿ ಹಾಗೂ ರಾಮಲಿಂಗೇಶ್ವರ ಐದರಾಗಿರ್ತಕ್ಕಂಥ ದರ್ಗವನ್ನು ಮರೆತು ಇವತ್ತು ಬಜೆಟ್ ಅಲ್ಲಿ ಶೂನ್ಯ ಒಂದು ಮಟ್ಟಕ್ಕೆ ತೋರ್ತಕ್ಕಂಥ ನೋವು ನನಗೆ ತೋರ್ತಾ ಇದೆ ನನ್ನ ಒಂದು ಕ್ಷೇತ್ರದಲ್ಲಿ ಇನ್ನು ಎರಡು ಲಕ್ಷ ಇಪ್ಪತ್ತು ಸಾವಿರ ಜನ ಇದ್ರೂ ಒಂದು ಕ್ರೀಡಾಂಗಣ ಇಲ್ಲ ಅಂತ ಒಂದು ವಿಪರ್ಯಾಸ ಬಹುಶಃ ನಾನು ಕೂಡ ಅದನ್ನು ಕೇಳಿದ್ದೆ ಜಿಲ್ಲಾ ಮಾಡಿದ ಒಂದು ಕ್ರೀಡಾಂಗಣ ಬೇಕು ಅಂತ ಕೇಳಿದ್ದೆ ಸಚಿವರನ್ನ ನಾವು ಇಲ್ಲೇ ಇದ್ದಾರೆ ಉಸ್ತುವಾರಿ ಸಚಿವರನ್ನ ಅವ್ರನ್ನು ಕೂಡ ಕೇಳಿದ್ದೆ ಇಲ್ಲ ಒಂದು ಕಡೆ ಇವತ್ತು ಗಡಿನಾಡು ಭಾಗದಲ್ಲಿ ಒಂದು ಕಡೆ ಆಂಧ್ರ ಒಂದು ಕಡೆ ತಮಿಳುನಾಡಲ್ಲಿ ಇವತ್ತು ನಮ್ಮ ಚಾಮಟ್ಟಕ್ಕಾಗಿದೆ ಅಂತ ಬಹುಶಃ ನಮ್ಮ ಸಚಿವರಿಗೆ ಗೊತ್ತಾಗಿದೆ ಮನವನ್ನು ನಾವು ಹೇಳಿದ್ವಿ ಬಹುಶಃ ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ಒಂದು ಒಂದು ಮೂಗಿಗೆ ಒಂದು ತುಪ್ಪ ಸುರತರ ಖಾಸಗಿ ಸ್ವಾಭಾಗತದಲ್ಲಿ ಇವತ್ತು ನಾವು ಕೇಳಿದ್ದು ಇಡೀ ನಮ್ಮ ಒಂದು ರಾಜ್ಯದಲ್ಲಿ ಕೋಲಾರ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತ ಮನವಿಯನ್ನು ಕೇಳಿದ್ವಿ ನಮ್ಮ ಸಿಎಂ ಅವರು ಒಪ್ಕೊಂಡಿದ್ರು ಆದ್ರೆ ಒಂದು ಖಾಸಗಿ ಸಹಭಾಗತ್ವ ಅಂತಂದ್ರೆ ಒಂದು ಖಾಸಗಿ ಅವರು ಅಂತಂದ್ರೆ ನಮ್ಗೆ ಅರ್ಥ ಆಗ್ತಲ್ಲ ಏನಂತ ಇವತ್ತು ನಾವು ಕೇಳಿದ್ದು ಒಂದು ಮೆಡಿಕಲ್ ಕಾಲೇಜ್ ಬೇಕು ನಮ್ಮ ದೇಶಕ್ಕೆ ನಮ್ಮ ಜಿಲ್ಲೆಗೆ ಅಂತ ಕೇಳಿದ್ವಿ ಆದ್ರೆ ಖಾಸಗಿ ಸಹಭಾಗದಲ್ಲಿ ಕೊಡೋದು ಒಂಥರ ಅನ್ಯಾಯ ಆಗಿದೆ ದಯವಿಟ್ಟು ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಸಿಎಂ ಅವರು ಗಮನ ತಗೊಂತಾರೆ ಕೋಲಾರ ಜಿಲ್ಲೆ ಕೂಡ ಈ ಜಿಲ್ಲೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸೇರಿದೆ ಅನ್ನೋದನ್ನ ನಾವು ಒಂದು ಮನವಿಯನ್ನ ಮಾಡ್ತೀನಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಇವತ್ತು ತಮಗೆ ಗೊತ್ತಿರಲಿ ಇಲ್ಲಾರು ನಮ್ಮ ಒಬ್ಬರು ಹೇಳ್ತಾ ಇದ್ರು ನಿಮ್ಗೆ ಕೆ ಸಿ ವ್ಯಾಲ್ಯೂ ಇದೆಯಲ್ಲ ರಿವರ್ ಅಂತ ಕೇಳ್ತಾ ಇದ್ರು ಬಹುಶಃ ಅವ್ರು ರಿವರ್ ಅವ್ರು ಕೆ ಸಿ ವ್ಯಾಲ್ಯೂ ಅಂತಂದ್ರೆ ಇವತ್ತು ಬೆಂಗಳೂರಿಗೆ ಇರ್ತಕ್ಕಂಥ ಒಳಚರಂಡಿ ನೀರವನ್ನು ಬಿಡ್ತಕ್ಕಂಥ ಪದ್ಧತಿ ಅಂತ ಇದೆ ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಇವತ್ತು ಸಾಕಷ್ಟು ಜನ ಕೆ ಸಿ ವ್ಯಾಲ್ಯೂ ಬಗ್ಗೆ ಸಾಕಷ್ಟು ಜನ ರೈತರು ಹೋರಾಟಗಾರರು ಕೇಸ್ಗಳನ್ನ ಹಾಕ್ಸ್ಕೊಂಡು ಕೋರ್ಸುತ್ತಾಡ್ತಾ ಇದಾರೆ ಆದ್ರೆ ಒಂದು ಅನ್ಯಾಯ ಏನಂತಂದ್ರೆ ಇವತ್ತು ಅದರಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿವನ್ನ ಇಡೀ ಭಾರತಕ್ಕೆ ನಾವು ಸಪ್ಲೈ ಮಾಡ್ತಾ ಇದ್ವಿ ಸಭಾಧ್ಯಕ್ಷರೇ ಆದ್ರೆ ಎಚ್ ಎನ್ ವ್ಯಾಲ್ಯೂ ಕೆ ಸಿ ವ್ಯಾಲ್ಯೂ ಬಗ್ಗೆ ಮೂರನೇ ಹಂತದ ಶುದ್ಧೀಕರಣ ಅಂತ ಒಂದು ಮಾತು ಕೊಟ್ಟಿದ್ರು ಅದು ಕೂಡ ಶೂನ್ಯ ಆಗಿದೆ ಮೊನ್ನೆ ಸಭಾಧ್ಯಕ್ಷರೇ ಇನ್ನೊಂದು ನೋವು ಏನಂತಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಮೀಸಲಾ ಕ್ಷೇತ್ರದ ಒಂದು ಅಭ್ಯರ್ಥಿ ಆಗಿದ್ದೀನಿ ಪ್ರಜಾಪ್ರಭುತ್ವ ನಾನು ಕೂಡ ಒಂದು ಗೆದ್ದು ಬಂದಿದ್ದೀನಿ ಆದ್ರೆ ಇವತ್ತಿನ ಒಂದು ಮಾತನ್ನು ಹೇಳಕ್ಕೆ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರದ ನೂರ ಮೂವತ್ತಾರು ಕೋಟಿಯನ್ನು ಬಿಡುಗಡೆ ಮಾಡಿದ್ರು ಆದ್ರೆ ನಾನು ಮೀಸಲು ಕ್ಷೇತ್ರಕ್ಕೆ ಶೂನ್ಯವನ್ನು ಕೊಟ್ಟಿದ್ದಾರೆ ಆದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೇಳು ಸಾವಿರದ ಆರ್ನೂರ ಬಿಡುಗಡೆ ಮಾಡಿದ್ರು ಮೀಸಲಾತಿ ಕ್ಷೇತ್ರಕ್ಕೆ ಜೀವ ಕೊಟ್ಟಿದ್ದಾರೆ ಆದ್ರೆ ಬಹುಶಃ ನಾನು ಸಹಕಾರ ಸಚಿವರಲ್ಲಿ ಮತ್ತು ನಾನು ಕೂಡ ಪ್ರಜಾಪ್ರಭುತ್ವ ಗೆದ್ದಿದ್ದೀನಿ ಯಾಕೆ ನನಗೆ ಈ ತಾರತಮ್ಯ ಮಾಡ್ತಾ ಇದ್ದೀರಿ ಇವತ್ತು ಶೂನ್ಯ ವೇಳೆದಲ್ಲಿ ಇವತ್ತು ನನಗೆ ಒಂದು ಕೋಟಿ ಮಾತ್ರ ಬಿಡುಗಡೆ ಮಾಡಿದರೆ ಅದು ಬೇರೆ ಇರ್ತಕ್ಕಂಥ ಒಂದು ಪ್ರದೇಶಕ್ಕೆ ಒಂದು ಬೇರೆ ಒಂದು ಇದಕ್ಕೆ ಒಂದು ಸುಮಾರು ಐದು ಕೋಟಿ ಆರು ಕೋಟಿ ಹತ್ತು ಕೋಟಿ ಮನವಂತೆ ಬಿಡುಗಡೆ ಮಾಡಿದ್ರೆ ಆದರೆ ನನ್ನ ಮೀಸಲಾತಿ ಕ್ಷೇತ್ರದಲ್ಲಿ ಒಂದು ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟಿರ್ತಕ್ಕಂಥ ಜನದಲ್ಲಿ ಏನು ಉತ್ತರ ಕೊಡಬೇಕು ಅವರು ಯಾವ ಕ್ಯಾರಿಗೆ ಯಾವ ಕೇರಿಗೆ ಯಾವ ಲೇಟ್ ಹಾಕಬೇಕು ಯಾವ ಸಿಮೆಂಟ್ ಹಾಕ್ಬೇಕು ಅನ್ನೋದು ಗೊತ್ತಾಗ್ತಲ್ಲ ಮಾನ್ಯ ಸಭಾಧ್ಯಕ್ಷರೇ ಸೊ ಮುಂದಿನ ದಿವಸದಲ್ಲಿ ಬಹುಶಃ ಮಾನ್ಯ ಮಾದೇವಪ್ಪನವರು ಮಾನ್ಯ ಸಚಿವರಾಗಿರ್ತಕ್ಕಂಥವರು ವಿಶೇಷವಾದ ಅನುದಾನವನ್ನ ನಮ್ಮ ಮುಳುವಾಗಲು ಕೊಡ್ತಾರೆ ಅಂತ ಒಂದು ನಾನು ನಂಬಿದ್ದೀನಿ ಸೊ ಬಹುಶಃ ಅವರೆಲ್ಲ ಒಂದು ಕಡೆ ಸೋದರ ಸೋದರ ಅಂದ್ಬಿಟ್ಟು ನನಗೆ ಒಂದು ಮೂಗಿಗೆ ತುಪ್ಪ ಸುರಿಸ್ತಾವ್ರೆ ಯಾವುದೇ ಸೋದರತ್ವವನ್ನು ಕಾಣಿಸ್ತಾ ಇಲ್ಲ ಇಲ್ಲಿ ನನ್ನ ಸಭಾಧ್ಯಕ್ಷೆ ಸೊ ಮುಂದಿನ ದಿವಸದಲ್ಲಿ ಮಾನ್ಯ ನಮ್ಮ ಸಚಿವರಾಗಿರ್ತಕ್ಕಂಥ ಬೈರ್ತಿ ಬಸವರಾಜ್ರು ಬಸವ ಸುರೇಶ್ ಅವರು ಮನ್ಯ ತುಂಬಾ ಹತ್ರ ಇದ್ದಾರೆ ನಮ್ಮ ಸಿಎಂ ಅವ್ರಿಗೆ ದಯವಿಟ್ಟು ವಿಶೇಷವಾದ ಕಾಳಜಿಯನ್ನು ಇಟ್ಟು ಕೋಲಾರ ಜಿಲ್ಲೆಗೆ ಒಂದು ಅನುದಾನವನ್ನು ಕೊಡ್ತೀರಂತ ನಂಬಿಕೆ ನನಗಿದೆ ಮನ್ಯ ಸಭಾಧ್ಯಕ್ಷೆ ಬರೋಕ್ ಗೊತ್ತಿರಲಿ ನನ್ನ ಒಂದು ಲಾಸ್ಟ್ ಒಂದು ಪಾಯಿಂಟ್ ಮಾತಾಡ್ತೀನಿ ಸಭಾಧ್ಯಕ್ಷೆ ನಿಮ್ಗೆ ನನ್ನ ತೊಂದರೆ ಕೊಡಕ್ಕೆ ಹೋಗಲ್ಲ ಮೂರು ದಿವಸ ನಾನು ಕೂಡ ಉಪವಾಸ ಮಾಡ್ತಾ ಇದ್ದೀನಿ ಮೂರು ದಿವಸದಿಂದ ಸಭಾಧ್ಯಕ್ಷೆ ಇವತ್ತು ಬಯಲು ಸೀಮೆ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಯಾವ ಪುರುಷಾರ್ಥಕ ವಶ ಸಿ ಸಿಎಂ ಅವರು ಹೇಳಬೇಕು ಸಾವಿರದ ಒಂಬೈನೂರ ತೊಂಬತ್ತೈದು ಸ್ಥಾಪನೆ ಆಗಿರತಕ್ಕಂತ ಒಂದು ಬಯಲು ಸೀಮೆ ಕೆ ಗೆ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ಅನುದಾನ ಕೆ ಗೆ ಕೊಡ್ಲಿ ಕಲ್ಯಾಣ ಕರ್ನಾಟಕ ಕೊಡ್ಲಿ ಆದ್ರೆ ಕಲ್ಯಾಣ ಕರ್ನಾಟಕ ಐದು ಸಾವಿರ ಕೋಟಿ ನಮ್ಮ ಒಂದು ಏನು ಬಯಲು ಸೀಮೆಗೆ ಎಂಬತ್ ಮೂರು ಕೋಟಿ ಇದು ಯಾವ ತಾರತಮ್ಯ ಯಾವ ಪುರುಷಾರ್ಥಕ್ಕೆ ಬಯಲು ಬೇಕು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ನನ್ನ ಕ್ಷೇತ್ರಕ್ಕೆ ಬಯಲು ಕ್ಷೇತ್ರಕ್ಕೆ ವರ್ಷಕ್ಕೆ ಮೂವತ್ತೈದು ಲಕ್ಷ ಕೊಟ್ಟಿದ್ದಾರೆ ನಾನು ಬಹಿಷ್ಕಾರವನ್ನು ಮಾಡಿದ್ದೀನಿ ಆ ಒಂದು ಅಮೌಂಟ್ ಅನುದಾನ ಬೇಡ ಅಂತ ಬಹಿಷ್ಕಾರ ಮಾಡಿದ್ದೀನಿ ಬಹುಶಃ ಮಾನ್ಯ ಸಿಎಂ ಮಾತು ಕೇಳ್ತೀನಿ ಬಹುಶಃ ಅದು ಬೇರೆ ಕಡೆ ಇಟ್ಕೊಂಡ್ಬಿಟ್ಟು ಇವ್ ಇದಕ್ಕೊಂದು ಅಧಿಕಾರವನ್ನು ಕೊಟ್ಟು ಅಧ್ಯಕ್ಷ ಮಾಡಿದಿರಿ ಯಾವ ಪುರುಷಾರ್ಥಕ್ಕಂತ ಗೊತ್ತಾಗ್ತಾ ಇಲ್ಲ ಇನ್ನು ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೊಡ್ಲಿ ಅಂತ ಕೋರ್ಕೊಂತೀರಿ ಆದ್ರೆ ಅದೇ ರೀತಿಯಲ್ಲಿ ಒಂದು ಹತ್ತು ಪರ್ಸೆಂಟ್ ಆದ್ರೂ ಕೂಡ ಒಂದು ಬಯಲು ಕೊಟ್ಟು ಬಯಲಿಸುವ ಪ್ರದೇಶವನ್ನು ಅಭಿವೃದ್ಧಿ ಮಾಡಬೇಕಂತ ಕೇಳು ಕರ್ನಾಟಕ ಈ ಕಡೆ ಮಾತಾಡಿ ಆ ಕಡೆಗೆ ಉತ್ತರ ಕೊಡ್ತೀರಿ ಹೆಚ್ಚಿನ ಅನುದಾನ ಕೊಡ್ಲಿ ಅದೇ ರೀತಿ ಆದ್ರೂ ಬಯಲೀಮೆ ಕೊಡ್ಲಿ ನಮ್ಮ ಸಭಾಧ್ಯಕ್ಷರೇ ಇವ್ರು ನಮ್ಮಲ್ಲಿ ಕುಡಲಿಕ್ಕೆ ನೀರಿಲ್ಲ ನಮ್ಮಲ್ಲಿ ಇವತ್ತು ಬೋರ್ ಹೊಡಿಬೇಕು ತರಕಾರಿ ಇವತ್ತು ನಮ್ಮಲ್ಲಿ ಯಾವ ಪರಿಸ್ಥಿತಿ ಬಂದಿದೆ ಯಾಕೆ ಯಾವ ಸರ್ಕಾರ ಬಂದ್ರು ರಾಜ್ಯ ಸರ್ಕಾರದ ಯಾವ ಸರ್ಕಾರ ಬಂದ್ರು ಮುಡಬಾಗ ನಮ್ಮ ಭೂಪಟದಲ್ಲಿ ಇಲ್ವಾ ನಮ್ಮಲ್ಲಿ ಕರ್ನಾಟಕ ರಾಜ್ಯ ಇಪ್ಪತ್ತ ನನ್ನ ಕ್ಷೇತ್ರ ಇಲ್ವಾ ನಿಮ್ಮಲ್ಲಿ ಯಾಕೆ ನಮ್ಮನ್ನ ಅಷ್ಟೊಂದು ತಾರತಮ್ಯ ಮಾಡ್ತಾ ಇದೀರಿ ಖಂಡಿತವಾಗ್ಲಿ ಯಾವ ಸರ್ಕಾರ ಬರಲಿ ರಾಜ್ಯ ಸರ್ಕಾರ ಯಾವ್ದೇ ಸರ್ಕಾರ ಬರಲಿ ಶೂನು ನೋಡ್ತಾ ಇದಾರೆ ನೋಡ್ತಾ ಇದ್ರೆ ಬಹುಶಃ ಮುಂದಿನ ದಿವಸ ಇದೇ ರೀತಿ ಆದ್ರೆ ರೀತಾದ್ರೆ ನಮ್ಗೆ ಹೋರಾಟಕ್ಕೆ ನೀರಿಲ್ಲ ನಮ್ಮ ನೀರಿಲ್ಲ ದಯವಿಟ್ಟು ನಾವೆಲ್ಲ ವಲಸೆ ಹೋಗ್ತಾ ಇದೀವಿ ದಯವಿಟ್ಟು ಮುಂದಿನ ದಿವಸ ಹೆಚ್ಚಿನ ಒಂದು ಆ ತಾರತಮ್ಯ ಕೊಡದೆ ಕಲ್ಯಾಣ ಕರ್ನಾಟಕಕ್ಕೆ ದಯವಿಟ್ಟು ಹೆಚ್ಚು ಅಭಿವೃದ್ಧಿ ಕೊಡಲಿ ನಾನು ಅದ್ರ ಮಾಡ್ತಾ ಇಲ್ಲ ಆದ್ರೆ ಬಯಲೇ ಬರೀ ವರ್ಷಕ್ಕೆ ಮೂವತ್ತೈದು ಲಕ್ಷ ಕೊಡ್ತಾ ಬ್ರದರ್ ಅರ್ಧ ಅರ್ಥ ಮಾಡ್ಕೊಳ್ಳಿ ಮೂವತ್ತೈದು ಲಕ್ಷ ಯಾವ ಕ್ಯಾರಿಗೆ ಏನ್ ಮಾಡ್ತಾರೆ ಹೇಳ್ತಾ ದಯವಿಟ್ಟು ಸಭಾಧ್ಯಕ್ಷೆ ಕೋಲಾರ ಜಿಲ್ಲೆ ಕೂಡ ಡಿ ಜಿ ಹುಟ್ಟಿರ್ತಕ್ಕಂಥ ನಾಡು ಮನೆ ಸೌಂದರ್ಯ ಹುಟ್ಟಿರ್ತಕ್ಕಂಥ ನಾಡು ನಾವು ಕೂಡ ಅರವತ್ತು ಕಿಲೋಮೀಟರ್ ಬೆಂಗಳೂರಿಗೆ ಇದ್ವಿ ಆದ್ರೆ ಅಭಿವೃದ್ಧಿ ಶೂನ್ಯ ಆಗಿದ್ವಿ ಮುಂದಿನ ದಿವಸ ನಾಲ್ಕು ಜನ ಕಾಂಗ್ರೆಸ್ ಶಾಸಕರು ಇದಾರೆ ಬಟ್ ಆದ್ರೆ ಈ ಒಂದು ಇದರಲ್ಲಿ ಬರೀ ಸಹಕಾರ ಸಹಭಾಗತ್ವ ನಮ್ಮ ಕೋಲಾರದಲ್ಲಿ ಪಟಾಕಿ ಹಚ್ಬಿಟ್ರು ಸ್ಪೀಡ್ ಸ್ಪೀಡ್ ಹಚ್ಬಿಟ್ರು ಏನೋ ಬಂದ್ಬಿಡ್ತು ಗೊತ್ತಿಲ್ಲ ಖಾಸಗಿ ಸಹಭಾಗತ್ವ ಇದು ಬಹುಶಃ ಮುಂದಿನ ದಿವಸದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ನಮಗೆ ಅಭಿವೃದ್ಧಿ ಮಾಡಿಕೊಡ್ತಾರೆ ಕೋಲಾರ ಜಿಲ್ಲೆ ಬಗ್ಗೆ ವಿಶೇಷವಾಗಿ ಇದು ಮಾಡ್ತಾರೆ ಮಾನ್ಯ ಸಭಾಧ್ಯಕ್ಷೆ ಏನು ಕೆ ಸಿ ವ್ಯಾಲಿ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ರೈತರು ಕೇಸ್ ಹಾಕ್ಸ್ಕೊಂಡು ಅವ್ರ ಮಕ್ಕಳ ಮರಿ ಬಿಟ್ಟು ಅವ್ರ ಮನೆಗೋಸ್ಕರ ಹೋರಾಟ ಮಾಡಿದ್ರು ಅವರು ಇವತ್ತು ದಯವಿಟ್ಟು ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಕೆ ಸಿ ವ್ಯಾಲಿ ಅಭಿವೃದ್ಧಿ ಕೊಟ್ಟವ್ರು ನೀವು ಅದು ಸ್ಥಾಪನೆ ಮಾಡಿದವ್ರು ನೀವು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಮೂರನೇ ಹಂತ ಶುದ್ಧೀಕರಣ ಮಾಡ್ಕೊಟ್ರೆ ನಾವು ಬದುಕ್ತೀವಿ ಸಭಾಧ್ಯಕ್ಷೆ ಇದ್ರ ಬಗ್ಗೆ ಹೆಚ್ಚಿನ ಒಲವು ಕೊಟ್ಟು ದಯವಿಟ್ಟು ಮೂರು ಮೂರ್ ಕಾಯ್ತಾ ಇದ್ರ ಬಗ್ಗೆ ಮಾತಾಡ್ತೀನಿ ಮೂರು ದಿವಸ ಕೈತೆ ಸಭಾಧ್ಯಕ್ಷೆ ನಾನು ಕೈ ಮುಗಿದು ಕೇಳ್ತೀನಿ ಕೋಲಾರ ಜಿಲ್ಲೆ ಬೇರೆ ಮಾಡಕ್ ಹೋಗ್ಬೇಡಿ ನಾವು ಕೂಡ ನಿಮ್ ಮಕ್ಕಳೇ ಸಭಾಧ್ಯಕ್ಷ ದಯವಿಟ್ಟು ನಮ್ಗೆ ಕುಡಲಿಕ್ಕೆ ನೀರು ಕೊಡಿ ಸಭಾಧ್ಯಕ್ಷ ನಾವ್ ಏನು ಕೇಳ್ತಾ ಇಲ್ಲ ನಾವ್ ಹೆಂಗ್ ಬದುಕೊಂತೀವಿ ಕುಡ್ಲಿಕ್ಕೆ ನೀರು ಕೊಡಿ ಎತ್ತಿನ ಒಳೆ ಎತ್ತಿನ ಒಳೆ ಎತ್ತಿನ ಒಳೆ ಬಹುಶಃ ನನ್ನ ಮಗ ಇಲ್ಲಿ ಬಂದಾಗ ಎತ್ತಿನ ಒಳ ಬರ್ಬೋದು ಅನ್ಸ್ತಾ ಇದೆ ಪ್ರತಿ ಎತ್ತಿನ ಒಳೆ ನೀರಂತ ಬಂದಿದ್ದಿಲ್ಲ ದಯವಿಟ್ಟು ಬಹುಶಃ ಇದನ್ನ ಅರ್ಥ ಮಾಡ್ಕೊಂಡು ನಾವು ಕುಡಲಿಕ್ಕೆ ನೀರ್ ಕೇಳ್ತಾ ಇದೀವಿ ನಾನು ಒಂದೊಂದ್ ದಿವಸ ಹೇಳಿದೆ ಪಕ್ಕದ ರಾಜ್ಯದಲ್ಲಿ ಆಂಧ್ರದಲ್ಲಿ ಪಕ್ಕದಲ್ಲಿ ಇದೆ ಅಲ್ಲಿ ನಾಳೆ ಬಂದಿದೆ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆ ಪಾಲ್ ಕೇಳಿ ಪಾಲ್ ಕೇಳಿ ಪಾಲ್ ಕೇಳಿ ಅಂತ ಬಹುಶಃ ಅದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂತ ಇಲ್ಲ ಸೊ ಮುಂದಿನ ದಿವಸ ಇದೇ ಕೋಲಾರ ಜಿಲ್ಲೆ ಬಗ್ಗೆ ಏನೋ ತಾತ್ಸಾರ ಮಾಡಿದ್ರೆ ರಾಜಕೀಯದಲ್ಲೂ ನಮ್ದು ಜನ ತೋರ್ಸಬೇಕಾಗುತ್ತೆ ಬೇರೆ ಕೂಡ ತೋರ್ಸಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿ ಮನವಿ ಮಾಡ್ತಾ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಮೂರು ದಿವಸದಿಂದ ವನವಾಸ ಮಾಡಿ ಉಪವಾಸ ಮಾಡಿ ಕೂತಿದ್ದೀನಿ ಇಲ್ಲಿ ಇವತ್ತೊಂದು ನನ್ನ ಲೋಕಸಭಾಧ್ಯಕ್ಷ ಎರಡ್ ನಿಮಿಷ ಇತ್ತೀಚೆಗೆ ನನ್ನ ಮಾನ್ಯ ಗೃಹ ಸಚಿವರು ಇಲ್ಲಿದ್ದಾರೆ ಒಂದು ಮಾತನ್ನು ಹೇಳ್ತೀನಿ ಗೃಹ ಸಚಿವರಿಗೆ ನನಗೆ ಪರ್ಸನಲ್ ಅಂಕಲ್ ಲಾಗಬೇಕು ಪ್ರತಿ ಐ ಪಿ ಎಲ್ ಬಂದರೂ ಕೂಡ ನನ್ನ ಮುಳುಭಾಗ ಶೋದ್ರಿಂದ ಮೂವತ್ತರಿಂದ ನಲವತ್ತು ಜನ ಮಕ್ಕಳು ಏನು ಮತ್ತ ವಯಸ್ಸಿನ ಮಕ್ಕಳು ಊರ್ ಬಿಡ್ತಾವ್ರೆ ಏನಕ್ಕೆ ಅಂತಂದ್ರೆ ಒಂದು ಬೆಟ್ಟಿಂಗ್ ದಂಧೆಯಲ್ಲಿ ಸಿಕ್ಕಾಕೊಂಡ್ರು ಎಲ್ಲ ಒಂದು ಕಡೆ ಅನುಮಾನ ಬರ್ತಾ ಇದೆ ಪೊಲೀಸ್ ಇಲಾಖೆ ಇನ್ವಾಲ್ವ್ಮೆಂಟ್ ಆಗಿದೆಯ ಅಧ್ಯಕ್ಷೆ ಇವತ್ತು ನಾನು ಮನವಿ ಮಾಡಿದ್ದೀನಿ ಪ್ರತಿ ಸಾರಿ ಪ್ರಶ್ನೆ ಕೇಳ್ತಾ ಇದ್ದೀನಿ ಇವತ್ತು ಕೋಲಾರ ಜಿಲ್ಲೆ ಮಕ್ಕಳು ಐ ಪಿ ಎಲ್ ದಂಧೆಯಲ್ಲಿ ಇಂದು ಇನ್ವಾಲ್ವ್ಮೆಂಟ್ ಆಗಿ ಹಾಳಾಗ್ತಾ ಇದಾರೆ ವಿಶೇಷ ತಂಡವನ್ನ ರಚಿಸಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ ಅಂತ ಕೈ ಮುಗಿ ನಾನು ಕೇಳ್ಕೊಂತ ಗೃಹ ಸಚಿವರಲ್ಲಿ ನನ್ನ ಸ್ವಂತ ನನ್ನ ಕುಟುಂಬದ ಸ್ವಂತ ಮಕ್ಕಳು ಕೂಡ ಮನೆ ಬಿಟ್ಟವ್ರೆ ದಯವಿಟ್ಟು ಇದ್ರ ಬಗ್ಗೆ ವಿಶೇಷವಾಗಿ ಗಮನ ಇರಲಿ ಅಂತ ನನ್ನ ಮೊನ್ನೆ ಗುರುಸ ಜೊತೆ ಕೇಳಿಕೊಳ್ಳಕ್ಕೆ ಇಷ್ಟಪಡ್ತೀನಿ ಸಚಿವರೇ ನಾನು ಅವಕಾಶ ಕೊಟ್ಟಿದ್ದಕ್ಕೆ ನಮಗೆ ಧನ್ಯವಾದ ಹೇಳ್ತಾ ಮಾತು ಮುಗಿಸ್ತೀನಿ